ಸಕಲೇಶಪುರ ಪಟ್ಟಣದ ಹೃದಯ ಭಾಗದಲ್ಲಿ ಸೋಮವಾರ ಬೆಳ್ಳಂಬೆಳಗ್ಗೆ ಜೆಸಿಬಿ ಗರ್ಜಿಸಿದ್ದು, ಸಾರ್ವಜನಿಕರ ಸಂಚಾರಕ್ಕೆ ಅಡ್ಡಿಯಾಗಿದ್ದ ಫುಟ್ಪಾತ್ ಅತಿಕ್ರಮಣವನ್ನ ಪುರಸಭೆ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಬಿಎಂ ರಸ್ತೆಯ ಎರಡು ಬದಿಗಳಲ್ಲಿ ಕಳೆದ ಐದು ವರ್ಷಗಳಿಂದ ಅನಧಿಕೃತವಾಗಿ ನಿರ್ಮಿಸಿಕೊಳ್ಳಲಾಗಿದ್ದ ನೂರಕ್ಕೂ ಹೆಚ್ಚು ಗೂಡಂಗಡಿಗಳನ್ನು ಕಾರ್ಯಾಚರಣೆಯ ಮೂಲಕ ತೆರವುಗೊಳಿಸಲಾಯಿತು. ಫುಟ್ಪಾತ್ ಅತಿಕ್ರಮಣದಿಂದಾಗಿ ಸಾರ್ವಜನಿಕರ ಓಡಾಟಕ್ಕೆ ತೀವ್ರ ತೊಂದರೆಯಾಗುತ್ತಿರುವ ಬಗ್ಗೆ ಸಾರ್ವಜನಿಕ ವಲಯದಿಂದ ವ್ಯಾಪಕ ದೂರುಗಳು ಕೇಳಿಬಂದಿದ್ದವು. ಈ ಹಿಂದೆ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಪಟ್ಟಣಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿಯೂ ಸಾರ್ವಜನಿಕರು ಈ ಸಮಸ್ಯೆಯ ಕುರಿತು ಗಮನ ಸೆಳೆದಿದ್ದರು. ಈ ಹಿಂದೆ ಪುರಸಭೆಯು ತೆರವು ನೋಟಿಸ್ ನೀಡಿದ್ದಾಗ ಕೆಲವು ವ್ಯಾಪಾರಿಗಳು ನ್ಯಾಯಾಲಯದ ಮೊರೆ ಹೋಗಿದ್ದವು. ಪರ್ಯಾಯ ವ್ಯವಸ್ಥೆ ಕಲ್ಪಿಸಿದ ನಂತರವೇ ತೆರವುಗೊಳಿಸಬೇಕು ಎಂದು ನ್ಯಾಯಾಲಯ ಆದೇಶಿಸಿತು ಎನ್ನಲಾಗಿದೆ. ಆದಾಗ್ಯೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ವರಪ್ಪ ಅವರ ನೇತೃತ್ವದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಯಿತು. ಇನ್ನು ದಿಢೀರ್ ನಡೆದ ಈ ಕಾರ್ಯಾಚರಣೆಗೆ ಬೀದಿ ಬದಿ ವ್ಯಾಪಾರಿಗಳು ತೀವ್ರ ವಿರೋಧ ವ್ಯಕ್ತಪಡಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಸಾಲ ತಗೊಂಡಿದೀವಿ. ಇವಾಗ ನಾವು ಕಟ್ಟಬೇಕು ಅಂದ್ರೆ ದಿನಕ್ಕೆ ಮೂರು ಸಾವಿರ ಫೈನಾನ್ಸ್ ಎಲ್ಲ ಮಾ ತಗೊಂಡಿದೀವಿ. ಇವಾಗ ನಾವೆಲ್ಲಿ ಹೋಗೋಣ? ಈಗ ನಮ್ಗೆ ಏನಾದರೂ ಒಂದು ದಾರಿ ಮಾಡ್ಕೊಡ್ಬೇಕು, ಆಮೇಲೆ ಇವು ತೆಗಿಬೇಕು.
ಅದೇ ಅಲ್ಲ, ನಮಗೆ ಯಾರ
ಸಡನ್ ಆಗಿ ತೆಗೆದ್ರೆ ನಾವೆಲ್ಲಿಗೆ ಹೋಗೋಣ?
ಲೋನ್ ತಗೊಂಡಿದ್ದೀವಿ ಐವತ್ತು ಸಾವಿರ.
ಇವಾಗ ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇರ್ತಾನೆ. ಐವತ್ತೈವತ್ತು ಸಾವಿರ, ಒಂದೊಂದು ಎಪ್ಪತ್ತೈದು ಸಾವಿರ ಎಲ್ಲ ನಾವು ಲೋನ್ ತಗೊಂಡಿದೀವಿ.
ಲೋನಲ್ಲಿ ಕಟ್ಟಬೇಕು,
ಈ ಲೋನರಿಗೆ ಕಟ್ಟಬೇಕು.
ಅಂದ್ರೆ
ತಗೊಂಡಿದ್ದೀವಿ, ಅವ್ರಿಗೆ ಕಟ್ಟಬೇಕು.
ಇವಾಗ ಲೋನರ್ ಕೇಳ್ತಾರೆ, ಇವ್ರ ಅಂಗಡಿ ತೆಗೆದ್ರೆ ಯಾರು ಕೇಳಲ್ಲ.
ಸಂಘಗಳು, ಸಂಘ ಕಟ್ಟಬೇಕು, ಫೈನಾನ್ಸ್ ಕಟ್ಟಬೇಕು.
ಇವಾಗ ನಾವೇನ್ ಮಾಡೋಣ? ನಾವೆಲ್ಲ ವಿಷ ಕುಡಿಬೇಕಷ್ಟೇ ಕೂತ್ಕೊಂಡು ಇವಾಗ ಅಷ್ಟೇ.
ನಮಗೆ ಯಾರು ದುಡ್ಡು ಕೊಡೋರು ಇದಾರೆ? ಹೋಗ್ಲಿ, ನಾವು
ಈಗ ನಿಮ್ಗೆ ಕಾರ್ಡು
ನಾವೆಲ್ಲ
ಒಬ್ಬೊಬ್ರು ಇದ್ದೀವಿ ಇಲ್ಲಿ.
ಕೂಡ ಕೊಟ್ಟಿದ್ದಾರಲ್ವಾ?
ನಾವೀಗ
ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಾರ್ಡು ಕೂಡ ಕೊಟ್ಟಿದ್ದಾರೆ, ಐಡೆಂಟಿ ಕಾರ್ಡು.
ಹಾಂ ಹಾಂ ಲೈಸೆನ್ಸ್ ಇದೆ.
ಕೊಟ್ಟಿದ್ದಾರೆ, ಲೈಸೆನ್ಸ್ ಕೊಟ್ಟಿದ್ದಾರೆ. ಲೈಸೆನ್ಸ್ ಕೊಡಬಾರ್ದಿತ್ತು. ಇವಾಗ ಹಿಂಗೆಲ್ಲ ತೆಗಿಬೇಕಾದ್ರೆ ಇವಾಗ ಅರ್ಧ ಅರ್ಧ ಇಲ್ಲಿ ನಾವು ಬೀದಿ ಬದಿ.
ಹೇಳಿ ವಕೀಲರು. ಈ ಬೀದಿ ಬದಿಗಳ ವ್ಯಾಪಾರಿಗಳ ಸಮಸ್ಯೆ ಏನಿದೆ, ಇದು ಹಲವಾರು ವರ್ಷಗಳಿಂದ ಸಕಲೇಶಪುರದಲ್ಲಿ ಇದ್ದಂತಹ ಸಮಸ್ಯೆ. ಈಗ ಎರಡು ವರ್ಷಗಳ ಹಿಂದೆ ಸಹ ಇದೇ ರೀತಿ ಏಕಾಏಕಿ ಇವ್ರನ್ನೆಲ್ಲ ತೆರವುಗೊಳಿಸ್ತೀವಿ ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಈ ನಾಲ್ಕು ಜನ ಏನು ಕಮಲಮ್ಮ, ಯಶೋದಮ್ಮ, ಸರಸ್ವತಿ ಮತ್ತು ರಶೀದಮ್ಮ, ಭಾಗ್ಯಮ್ಮ ಏನಿದೆ ಇವರೆಲ್ಲ ನ್ಯಾಯಾಲಯದ ಮೆಟ್ಲೇರಿದ್ರು. ನ್ಯಾಯಾಲಯ ಇವರಿಗೆಲ್ಲ ತಾತ್ಕಾಲಿಕವಾಗಿ ನಿರೋಧ ನಿರ್ಬಂಧಕಾಜ್ಞೆಯನ್ನು ಕೊಟ್ಟಿದೆ. ಅವರ ಆದೇಶದಲ್ಲಿ ಏನು ಹೇಳ್ತಾರೆ ಅಂದರೆ, ಇವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ತಲೇ ಇವರನ್ನ ಯಾವುದೇ ರೀತಿ ತೆರವುಗೊಳಿಸಬಾರ್ದು ಅಂತೇಳಿ ಹೇಳಿದ್ದಾರೆ.
ನಾನು ನಲ್ವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀನಿ ಸ್ವಾಮಿ.
ಯಾಕೆ ಏನಾಯ್ತು ಈಗ?
ಈಗ ನಮಗೆ ಇಲ್ಲಿಂದ ಎದ್ದೇಳಿ ಅಂತಾರೆ, ನಾವು ಎಲ್ಲಿಗೆ ಹೋಗೋಣ ಸ್ವಾಮಿ?
ಬೇರೆ ಕಡೆ ಎಲ್ಲೂ ಜಾಗ ಕೊಡ್ದಲ್ಲ ಏಕಾಏಕಿ ಎತ್ತಿಸ್ತಾ ಇದ್ದಾರೆ ನಿಮಗೆ.
ಇಲ್ಲ ಇಲ್ಲ ಬೇರೆ.
ನಾವು ಹೊಟ್ಟೆ ಜೀವನಕ್ಕೆ ಅಂತ ಮೂವತ್ತೆಂಟು ವರ್ಷದಿಂದ ಇಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀನಿ. ಅಡವ ಆಸ್ತಿ ನನಗಿಲ್ಲ. ಒಂದು ಮನೆ ಒಂದು ಬಿಟ್ರೆ ನಮ್ಗೆ ಇದರಲ್ಲೇ ಜೀವನ ನನ್ನ ಮಕ್ಕಳಿಗೆ. ನನಗೆ ನನಗೆ ಇವತ್ತು ಯಾರು ನಮಗೆ ಹೆಲ್ಪ್ ಮಾಡೋಂಥ ಜನಗಳಿಲ್ಲ. ಕೋರ್ಟಿನ ಆದೇಶ ತಂದಿದ್ದೀವಿ, ಅದೇನು ಮಾಡ್ತಾರೋ ಅವ್ರ ಪಾಲಿಗೆ ಬಿಟ್ಟಿದ್ದು. ನಮ್ಗೇನು ಮಾಡೋಕ್ಕಾಗಿಲ್ಲ. ನಾವು ಎಷ್ಟು ದಿವಸ ಅಂತ ಇಲ್ಲಿ ಸಾಯೋದಣ್ಣ? ಅಲ್ಲಿಂದ ಇಲ್ಲಿಂದ ಅಲ್ಲಿ ನಮ್ಮ ಕಣ್ಣೀರು ಕೈ ತೋರಿಸ್ತಾ ಇದ್ದಾರಣ್ಣ. ನಮ್ಮ ಸಕಲೇಶ್ಪುರದಲ್ಲಿ ಯಾರಣ್ಣ ನಮ್ಗೆ ಒಳ್ಳೇದು ಮಾಡ್ತಾ ಇದ್ದಾರೆ? ಮಾಡ್ತಾ ಇದ್ದಾರೆ ಹೇಳಿ ನೀವು.
ಯಾರು ಒಳ್ಳೇದು ಮಾಡ್ತಿಲ್ಲ. ಒಂದ್ ಕಡೆಗೆ ಒಂದ್ ಥರ ಮಾಡ್ತಾರೆ, ಇನ್ನೊಂದ್ ಕಡೆಗೆ ಇನ್ನೊಂದ್ ಥರ ಮಾಡ್ತಾ ಇದಾರೆ. ನಮಗೊಂದು ಒಳ್ಳೇದು ಮಾಡ್ತಾ ಇಲ್ವಲ್ಲ. ನಮ್ಮ ವ್ಯಾಪಾರ ಫುಟ್ಪಾತ್ ವ್ಯಾಪಾರದವ್ರು ನಾವು, ಇದರಲ್ಲೇ ಜೀವನ ಕಾರಣ ನಮ್ದು.
ಈಗಾಗಲೇ ಕಳೆದ ವಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಕಲೇಶಪುರ ಸಕಲೇಶಪುರ ಪಟ್ಟಣಕ್ಕೆ ಭೇಟಿ ನೀಡಿದಾಗ ಫುಟ್ಪಾತ್ ಮೇಲೆ ಇರ್ತಕ್ಕಂಥ ಏನು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಸಾರ್ವಜನಿಕರಿಗೆ ರಸ್ತೆ ಬದಿ ಮೇಲೆ ಓಡಾಡಲಿಕ್ಕೆ ತುಂಬಾ ತೊಂದರೆ ಆಗ್ತಿರೋದು ಗಮನಿಸಿದ್ರು. ಸೊ ಅವರ ಆದೇಶದ ಹಿನ್ನೆಲೆಯಲ್ಲಿ ಈ ದಿನ ಆ, ಏನು ಬಿ ಎಂ ರಸ್ತೆಯಲ್ಲಿರ್ತಕ್ಕಂಥ ಎಲ್ಲಾ ರೀತಿಯ ಫುಟ್ಪಾತ್ ಅಂಗಡಿಗಳನ್ನ ಇವತ್ತು ನಾವು ತೆರವುಗೊಳಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವರಿಗೆಲ್ಲ ಬೇರೆ ಯಾವುದೋ ಒಂದು ಪರ್ಯಾಯ ವ್ಯವಸ್ಥೆ ನಾವು ಮಾಡಿ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಏನು ಇಂಜೆಕ್ಷನ್ ಅಂತಂದರೆ ಅವ್ರಿಗೂ ಸಹ ನಾವು ಈಗಾಗಲೇ ನೋಟಿಸ್ ಕೊಟ್ಟು ಹದಿನೈದು ದಿನ ಆಗಿದೆ. ಹದಿನೈದು ದಿನ ಆಗಿದ ಮೇಲೆ ನಮಗೆ ಲೀಗಲ್ ಪ್ರೊಸೆಸ್ ಮಾಡಿದ್ವಿ.